ಅಯ್ಯೋ, ಈ ಉಳ್ಳಾತ ಹಳೆ ಮನೆಗೂ ಕೂತೋಳೆ ಕಣತೆ.
ಯಾಕವ್ವ, ಯಾಕೋ ಕೂತಿದ್ದಾಳು?
ಅಯ್ಯೋ, ಅದೇನೋ ಮೀನಾಕ್ಷಿ ಮನೆಗೆ ನವ್ವೆ ಬಂದಿದ್ದಾಳಂತೆ. ಅಲ್ಲೇ ಸುಮಾರು ದಿವಸ ಆಗಿತ್ತಂತ ನನಗೆ ಹೇಳಿಲ್ಲ ನೋಡಿ, ನನಗೆ ವಿಷಯನೇ ಗೊತ್ತಿಲ್ಲ. ಈಗ ಗೋವಿಂದಂಗಂದ ಹೋಗಿ ಕೂತಿದ್ದಾಳಂತೆ. ಒಯ್ದ ಬಂದ್ಬಿಟ್ಟು ಬಿಮಲು ಅಮ್ಮ ಬರೋಕಿಲ್ವಂತೆ, ಹಂಗೆ ಹಿಂಗೆ ಅಲ್ಲೇ ಇದ್ದದಂತೆ ಹಳೆ ಮನೇಲೆಯ ಅಂತ ತನ್ನೊಟ್ಟು ತಾನು ಏನೇನೋ ಮಾತಾಡ್ಕತ್ತಿದ. ನಾನು ಇನ್ನೇನಾರೇ ಮಾತಾಡಿದ್ರೆ ಇನ್ನು ಅದನ್ನೇ ಹೆಚ್ಕೊತವಲ್ಲ, ಗೊತ್ತಲ್ಲ ನನಗೆ. ಅದಕ್ಕೆ ನಾನು ಅಡ್ಗೆನವಾಗಿ ಏನು ಕಾಣ್ದವಳಂಗೆ ಕಾರ್ದಿತ್ತಾಗ ಬಂದೆ, ಅದೇನು ಅಂತ ಕೇಳದ ಅಂದ್ಬಿಟ್ಟು. ಅತ್ತೆನ್ವ ಯಾಕೆ ಹೋಗಿದ್ದದು ಏನೋ ಯಾವ ವಿಷಯನೂ ಹೇಳಲಿಲ್ಲ.
ಅಯ್ಯೋ, ನಾನು ಫೋನ್ ಮಾಡಿದೆ ಕಣವ, ಅದೇನೋ ಮೀನಾಕ್ಷಿಗೆ ಹುಷಾರಿಲ್ವಂತಲ್ಲ ಅತ್ತವ.
ಏನು ಸರ್ ಇಲ್ವಂತೆ?
ಅದೇನೋ ಹಾರ್ಟ್ ಪ್ರಾಬ್ಲಮ್ ಅಂತಲ್ಲವ, ಹಾರ್ಟ್ ಪ್ರಾಬ್ಲಮ್ ಆಗಿ ಡಾಕ್ಟ್ರು ಜಾಸ್ತಿ ದಿವಸ ಬದುಕಕ್ಕಿಲ್ಲ ಅಂತ ಹೇಳಿದಾರಂತೆ. ಅವಳಿಗೆ ಮಾಡಿದೆ ಫೋನ, ಅವಳಂಗೆ ಅಂತಿಲ್ಲ ನಿಂಗೆ, ಇವಳು ಹೋಗಳೆ ಸರಿಯಾಗಿ ಗಾಳಿ ಬಿಡ್ಸೋದು ಬರೋದ ಅನ್ಕೊಂಡು ಆಟೋದಕ್ಕೆ ಈ ವಿಷಯ ಗೊತ್ತಾಗಿ ಹಿಂಗೆ ಕಂಡು ಕಂಡು ಏನು ಮಾಡೋಣಕ್ಕ ನಾನು ಅನ್ಕೊಂಡು ಫೋನ್ ಮಾಡಿದ್ಲು.
ಆ ತೊಡಗಲಿ ನೀವು ವಯಸ್ಸಿದ್ದಾಗ ಹೆಂಗೆ ಹೆಂಗೆಲ್ಲ ಆಡಿದ್ಲು ನೋಡಿ. ಅವು ಇನ್ನೇನು ಮಾಡಲಿಲ್ಲ, ಇನ್ನೇನು ಬೇರೆ ತಪ್ಪು ಮಾಡಲಿಲ್ಲ. ಎರಡನೇ ಮದುವೆ ಆಗಿದೆ, ಅವಳು ಮಾಡಿದ ತಪ್ಪು. ಏನು ಮಾಡಿರಿ? ಮಕ್ಕಳು ಮಕ್ಕ ನೋಡ್ಕೊಂಡು ಕಷ್ಟವೋ ಸುಖವೋ ಏನಾರೇ ಆಗಿತ್ತತ್ತೆ ಅವಳಿಗೆ ಹೇಳಿ ನಿಮ್ಕಂಡಂಗೆ? ಏನಾದ್ರು ತೊಂದರೆ ಆಗಿತ್ತಾ? ತಿನ್ನಕ್ಕೆ ತಂದು ಕೊಡ್ತಿತ್ತಿಲ್ವ? ಬಟ್ಟೆ ಬರೆ ತಂದು ಕೊಡ್ತಿತ್ತಿಲ್ವ? ಏನಾರೇ ಯಾವುದ್ರಲ್ಲಿ ತೊಂದರೆ ಮಾಡಿದ್ರು ಅವಳಿಗೆ? ಏನೋ ಅವಳೇ ತಂದ್ಕೊಂಡು ತಿನ್ನವ ನೀನು, ಇಲ್ಲ ನಿನ್ನ ಗಂಡ ತರೀಕಿಲ್ಲ, ನೀನು ನೀನು ಇಕ್ಬೇಕು, ನೀನು ಉಂಡಿ ಉಣ್ಬೇಡ ತಿನ್ಬೇಡ ಅಂತ ಅಡ್ಡಿ ಮಾಡಿದ್ವ ಯಾರ್ಯಾರೇ? ಪಾಪ ಅತ್ತೆ ಸುಮ್ಮನೆ ಹೇಳೋದಲ್ಲ, ನೀವು ಗೋವಿಂದ ಹೋಗೋಗಿ ಹಳೆ ಮನೇಲಿ ಮನೆ ಕತ್ತಾನೆ ಅಂದ್ಬಿಟ್ಟು ಒಸಿ ಇದು ಮಾಡ್ತಾ ಒಸಿಯ ಅವಳಿಗೆ ಅವಳ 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 ಅಂದ್ಕೊಂಡು ಅವಳಿಗೋಸ್ಕರವ ಅಷ್ಟೆಲ್ಲ ಇದು ಮಾಡ್ತು. ಇವಳು ಅರ್ಥ ಮಾಡ್ಕೊಳ್ದಾನೆ ಅವನ್ ಮಾತು ಕಟ್ಕೊಂಡು ಹೋಗ್ಬಿಟ್ಟು ಇವತ್ತು ನೋಡಿ ಯಾವ ಥರ ಆಯಿತು ಅಂತ. ನಮ್ಮ ಮುಂದ್ಗಡೆ ನಮ್ಮ ಮಕ್ಳು ಅನ್ಸ್ಕೊಂಡಂಗೆ ಈ ವಯಸ್ಸಲ್ಲಿ ಈ ವಯಸ್ಸಿಗೆ ಸಾಯೋ ವಯಸ್ಸು ಅವಳದು. ಹಾಂ, ನಮ್ಮ ಮಕ್ಕಳು ಅವು ನಮ್ಮ ಸೊಸೆಯರು ಅಂದಾಗ ನಮ್ಗೆ ಎಷ್ಟು ಇದಾಯ್ಕಿಲ್ವತ್ತೆ, ಎಷ್ಟು ಬೇಜಾರಾಯ್ಕಿಲ್ಲ ಹೇಳಿ? ನಿಜವಾಗ್ಲೂ ಅಷ್ಟೇ ಬೇಜಾರಾಯ್ತದೆ ಅತ್ತೆ. ನನಗೆ ಗೊತ್ತಿಲ್ಲ ದೇವ್ರನಿಗೆ ವಿಷಯ ಅದು ಎಷ್ಟು ದಿವಸದಿಂದ ಬಂದಿದ್ದಾಳೋ ಏನೋ, ಯಾರು ಹೇಳಿದಾರೆ ನಮಗೆ? ಒಂದು ಮಾತು ಗೊತ್ತಿತ್ತಿಲ್ಲ ನನಗೆ ಒಟ್ಟಿಗೆ. ಈಗ ಗೋವಿಂದ ಹಂಗೆ ಅಂತ ಅಂದ, ಏನ್ಲ ಇದು ಸಮಾಚಾರ ಅಂತ. ಮೊನ್ನೆ ದಿವಸ ಅವನುವೇ ನೀವು ಬರೋದು ನಾಳೆಗೆ ನಂಗೆ ಹೋಗಿದ್ದ. ಹೋಗ್ಬಿಟ್ಟು ಹಾಗೆ ಏನು ಹೇಳ್ತಿಲ್ಲ. ಈಗ ಬಾಯ್ ಬಿಟ್ಟ ಹೋಗಿದೆ. ಇವಳೇ ಹೇಳಲ್ಲಂತಲಾತ, ಮೀನಾಕ್ಷಿ ಬಂದವಳೆ ಅಲ್ಲ, ಇವಳು ನವ್ಯ ಕರ್ಕೊಬಂದು ಇರ್ಸ್ಕೊಂಡವಳೆ, ಹಂಗೆ ಹಿಂಗೆ ಅಂತ ಬೈತಿದ್ಲಂತೆ. ಬೈತಿದ್ಕೆ ಏನಾಯ್ತು, ಇವನು ಕೋಪ ಹತ್ಕೊಂಡು ಹಿಂಗೆ ಹೋಗೋಣ ಅತ್ತೆ ಹೋಯ್ತಲ್ಲ ಹಂಗೆ. ಅಲ್ಲಿ ಹೋಗ್ಬೇಕಾರೆ ಹುಷಾರಿಲ್ಲ ಹಂಗೆ ಹಿಂಗೆ ಅಂತ ಯಾವ ವಿಷಯ ಕಿವಿಗೆ ಬೀಳ್ತು. ಇವನೇನು ಮಾತಾಡಿಲ್ಲ, ಬಂದ್ಬಿಟ್ಟವನೆ. ಅಲ್ಲ ಕಣ್ರತ್ತೆ, ನಾನು ಹೇಳೋದು, ಈಗ ಸಾಯನ್ ಕುಟೆ ಅಡಿ ಚೋಡಿ ಆಡೋಕ್ಕಾಗದ? ಈಗ ಸಾಯ್ತಿರೋಳ್ ಕುಟೆ ಹಂಗೆ ಹಿಂಗೆ ಅಂತ ಮನ್ಸಿಗೆ ನೋವು ಮಾಡ್ಬೇಕಲ್ಲ ಅಂದ್ಬಿಟ್ಟು ಇವನು ಬಂದಿರೋದು. ಇವಳು ಯಾಕೆ ಹಿಂಗೆ ಲತ್ತ ಸರಿ ಇದ್ರ ತಾನೇ ನವ್ಯಾರ ಮನೆ ಅವಳೆ ತಾನೆ ಅವಳು ಇಲ್ಲಿಗೆ ಬಂದಿದ್ದಾಳ, ಇಲ್ಲಿ ಬಂದವಳು ನನ್ನ ಮನೆಗೆ ಏನಾಗಿದ್ದದ? ಇವಳು ಯಾಕೆ ಹಿಂಗಾಡಳು? ಅದಕ್ಕೆ ಏನೇನೋ ಹೇಳ್ತಿದ, ಎಲ್ಲ ಮಗನು ಮಗನು ಮಾತಾಡ್ಕೊಂಡಿರ್ಬೇಕು. ಅದಕ್ಕೆ ನಾನು ಏನು ಕೇಳಲಿಲ್ಲ. ಏನ್ಲ ಎಂತ್ಲ ಅಂದರೆ ಇನ್ನು ಜಾಸ್ತಿ ಆಯ್ತದೆ ಅಂದ್ಬಿಟ್ಟು ಕಾಡ್ದೆ ನಾನು ಇತ್ತಾಗ ಬಂದೆ.
ಸರಿ ಸರಿ, ಸುಮ್ಮನಿರು. ಸರಿ ಕತೆ, ಸರಿ ಕೇಳನೆ ಬೇಡ ಸುಮ್ಕಿರಿಗ. ಎಷ್ಟೊತ್ತಾಯ್ತಾಳು ಹೋಗಿ?
11 ಗಂಟೆಗೆ ಹೋದವಳು ನಾಷ್ಟ ಮಾಡ್ಕೊಂಡು ಹೋಗಿರೋಳು, ಮಧ್ಯಾಹ್ನ ಊಟಕ್ಕೂ ಬಂದಿಲ್ಲ ಕಣತೆ. ಆರು ಇಷ್ಟೊತ್ತು ಆಗಿದ್ರು ಇನ್ನೂ ಬಂದಿಲ್ಲ ಮನೆಗೆ. ಅಲ್ಲೇ ಹಳೆ ಮನೇಲೆ ಕೂತವಳೆ. ಇವನು ಗೊತ್ತಲ್ಲಿ ಅಂದ್ಬಿಟ್ಟು ಹಂಗಂತ ಅನ್ಕೊಂಡು ಮನೇಲೆಲ್ಲ ಓಡಾಡ್ತಿದ್ದ. ನಮ್ಮಮ್ಮ ಮನೆಗೆ ಬರೋಕಿಲ್ವಂತೆ, ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಅನ್ಕೊಂಡು ನಾನು ಕಿವಿ ಮೇಕ ಹಾಕೊಂಡಿವ್ನಿ ಅಂತ ತೋರ್ಸ್ಕೊಳ್ಳಿಲ್ಲ. ಅದೇ ಹಾಕ್ಬೇಕು ಇನ್ನು ಇವನ್ಗೆ ಏನಾರು ಒಂಚೂರು ಸಿಕ್ಕರು ಸಾಕು, ಅವ್ರ ಅಮ್ಮ ಮಗನ ಕುಣಿತಾರೆ ಅಂದ್ಬಿಟ್ಟು ಸುಮ್ಕ ಅಂದೋದಳಂಗೆ ಬಂದೆ.
ಫೋನ್ ಮಾಡು, ಫೋನ್ ಮಾಡು ನಿಂಗಿಗೆ, ನೋಡೋದು ಏನಂದಳು ಅಂತ.
ಹ್ಞೂ, ಮಾಡ್ತೀನಿ. ಅದಕ್ಕೆ ಬಂದೆ. ಅಲ್ಲಿ ಮಾತಾಡಕ್ಕೆ ಆಯ್ಕಿಲ್ಲ ಮನೇಲಿ, ಅವ್ನು ಇದ್ನಲ್ಲ ಬಿಮಲು, ಅದಕ್ಕೆ ಬಂದೆ. ಅತ್ತನೇ ಹತೋಟಿಯಾಗಿ ಬುದ್ಧಿ ಕಲ್ತಿದ್ದತ್ತೆ. ಅವನು ಲಕ್ಷ ಕಟ್ಲೆ ಖರ್ಚು ಮಾಡಿ ಆ ಕಾಲೇಜ್ ಸೇರ್ಸಿದ್ರೆ ಪೇಲ ಕುಂತಾನೆ, ಒಂದು ಸಬ್ಜೆಕ್ಟಲ್ಲೂ ಪಾಸ್ ಆಗಿಲ್ಲ, ಎಲ್ಲದ್ರಲ್ಲೂ ಪೇಲ ಕುಂತಾವನಲ್ಲ. ಹಿಂಗಾದ್ರೆ ಹೆಂಗತೆ ಮಾಡೋದು, ಹೆಂಗೆ ಮಾಡೋದು ಹೇಳಿ? ಅವನು ಅಷ್ಟೊಂದು ಕೆಲಸ ಕೇಮೆ ಮಾಡಿ ಅದ್ರಲ್ಲಿ ಉಳಿಸಿ ಇದ್ರಲ್ಲಿ ಉಳಿಸಿ ಇವನು ಅಷ್ಟೆಲ್ಲ ಮಾಡೋದು. ನಮ್ಮ ಅಪ್ಪ ಕಷ್ಟಪಡ್ತಾನೆ. ನಮ್ಮ ಅಪ್ಪನಿಗೆ ನಾವು ಹೆಸ್ರು ಉಳಿಸ್ಬೇಕು ಅನ್ನೋದು ಇವ್ನಿಗೆ ಎಲ್ಲಿ ಬತ್ತು? ಅವನಿಗೆ ಎಷ್ಟ ಹೆಚ್ಚು ತಟ್ಕಲೂನು, ಅವನಿಗಿಂತ 10 ಪಾಲು ತಟ್ಕಲು ಜಾಸ್ತಿ ನನ್ನ ಮಗ. ಇವನೇನು ಸಾಮಾನ್ಯದ ನನ್ನ ಮಗ ಅನ್ಕೊಬಿಟ್ಟಿದ್ದೀರಾ? ಅಯ್ಯಪ್ಪ ಹೋಗು, ಅವ್ರ ಕೂಟ ವಾಡ್ದಾಡೋದಕ್ಕೆ ಹುಚ್ಚು ಬಂದ್ಬಿಡ್ತದೆ.
ಅಯ್ಯೋ ಕಾಣೆ ಕಣವ, ಕಾಣೆ ಮಾಡು ನೋಡದ. ಈ ತರ್ಕಿತರ ಹಿಂಗೆ ಊಟನೂ ಬಂದಿಲ್ಲ ಊಟಕ್ಕೂ. ಅಲ್ಲಿ ಕೂತವಳೇನೀಗ ನೋಡದ ಏನಂದಳು.
ಹ್ಞೂ, ಮಾಡ್ತೀನಿ ತಡೀರಿ. ಹಲೋ.
ಹಲೋ.
ಅತ್ತೆ, ನಾನು ಕೆಂಪಿ.
ಹ್ಞೂ, ಏನು?
ಅತ್ತೆ, ಅದೇ ಇವಳು, ನೀವು ಅಲ್ಲಿಗೂ ಹೋಗಿದಾಗ ಮೀನಾಕ್ಷಿನ ನೋಡಕ್ ಹೋಗಿದ್ದೀರಂತಲ್ಲ?
ಹ್ಞೂ, ಏನೀಗ?
ಅದಕ್ಕೆ ಇವಳು ಲತಾ 11 ಗಂಟೆಗೆ ನಾಷ್ಟ ಮಾಡ್ಕೊ ಹೋಗಿದ್ದವಳು ಹಳೆ ಹಳೆ ಮನೆಗೆ. ಇನ್ನು ಬಿಮಲ್ ಬಂದಿತ್ತಿಲ್ಲ. ಅವನು ಬಂದು ಅದೇನು ಹೇಳದ್ನೋ ಏನೋ ಗೊತ್ತಿಲ್ಲ. ಈಗ ಮನೆಗೂ ಬರ್ದಂಗೆ ಕುಂತವನೆ, ಕೂತವಳವಳು. ಇವನು ಬಿಮಲು ಮನೇಲಲ್ಲವ, ನಮ್ಮಮ್ಮ ಬರೋಕ್ಕಿಲ್ವಂತೆ, ಅಲ್ಲೇ ಇದ್ದದಂತೆ, ಊಟನೂ ಉಣಕ್ಕಿಲ್ವಂತೆ, ನೀರನ್ನು ಕುಡಿಯೋಕ್ಕಿಲ್ವಂತೆ, ಮೀನಾಕ್ಷಿ ಕಳಿಸ್ತಾರೆ ಹಂಗೆ ಹಿಂಗೆ ಅನ್ಕೊಂಡು ಮನೆಯೊಳಗೆ ಏನೇನೋ ಒಬ್ನೊಬ್ನೇ ಮಾತಾಡ್ಕೊತಿದ್ದ, ಕೇಳಿಸ್ಕೊಳ್ಳಿ ಅಂದ್ಬಿಟ್ಟು ನಾವು ಕೇಳಿಸ್ತಾ ಹೋದಾರಂಗೆ ಸುಮ್ಮನೆ ಇತ್ತಾಗಿ ಕಡ್ದು ತಡದಕ್ಕೆ ಬಂದೆ.
ಒಳ್ಳೆ ಕೆಲಸ ಮಾಡಿದಿ ನೋಡು. ಅವಳು ಹೆಂಗಾರು ಮಾಡಿ ಅವಳನ್ನ ಕಳಿಸ್ಲಿ ಅಂದ್ಬಿಟ್ಟು ಹಂಗೆ ಆಡ್ತಾವಳೆ. ನಾನು ಕುಟ್ಲೆ ಬಾಯ್ ಬಿಟ್ಟೆ ಅಂದ್ಲು ಅವಳನ್ನ ಓಡಿಸಿ ಅಂದ್ಬಿಟ್ಟು ಅವ. ಈಗ ಕೇಳಿದಿ, ಹುಡುಗ ಹುಷಾರಿಲ್ಲ, ಸೀರಿಯಸ್ ಆಗ್ಬಿಟ್ಟದೆ. ಇನ್ನೊಂದು ತಿಂಗಳು 2 ತಿಂಗಳು ಇರೋದು ಕಷ್ಟ ಅಂತ ಹೇಳ್ತಾವಳೆ ನವ್ವೆ. ಈಗ ನಾವು ಕರುಣೆ ಇಲ್ಲೋದ್ರಾಗೆ ಮನೆ ಹತ್ತಳಕತ್ತದ. ಆಡ್ರ ಆಡ್ಕೊಳ್ಳಿ, ಅವಳನ್ನ ಗಮನಿಸ್ನೇ ಬೇಡಿ. ಎಷ್ಟೊತ್ತು ಅಂತ ಹತ್ಸ್ಕೊಂಡಿದ್ದಾಳು, ಎಷ್ಟು ದಿವಸ ಅಂತ ಹತ್ಸ್ಕೊಂಡಿದ್ದಾಳು. ತಲೆಗೆ ಎಸ್ಕೊಬೇಡ. ನಾಳೆಗೂ ನಾನು ಇಲ್ಲೇ ಉಳ್ಕತ್ತೀನಿ. ನಿಮ್ಮ ಪಾಡ ನೀವು ಇರಿ, ಹಳೆ ಮನೆ ದಿಕ್ಕನೇ ಹೋಗ್ಬೇಡ. ಹೋದ್ರೂ ಕೊಟ್ಟಿಗೆಗೆ ಹೋಗ್ಬಿಟ್ಟು ಕಸ ಹಾಕ್ಬಿಟ್ಟು ಮನೆಗೆ ಬಾ. ಹಳೆ ಮನೆ ಒಳಗೆ ಹೋಗ್ಬೇಡ. ಅದು ಎಷ್ಟು ದಿವ್ಸ ಇದ್ದಳು ಇರಲಿ ಬಿಡು. ಇವ್ನು ಗೋವಿಂದನಿಗೂ ಫೋನ್ ಮಾಡಿ ಹೇಳ್ತೀನಿ.
ಬಿಡು, ಇನ್ನು ನಾವೇನಾರೇ ಹಂಗೆ ಹಿಂಗೆ ಅಂದ್ರೆ ಇನ್ನು ನನ್ನ ನೋಡ್ತಾಳೆ, ಸಮಾಧಾನ ಮಾಡ್ತಾರೆ ಅನ್ಕೊಂಡು ಇನ್ನೂ ಹೆಚ್ಚು ಮಾಡ್ಕೊತಾಳೆ. ಕಣ್ಣು ಕಂಡ್ರು ಕಾಣ್ತೋದಂಗೆ. ಅಡ್ಗೆನಾಗ್ರೀಗ ಎಲ್ಲ ಸರಿ ಆಯ್ತದೆ.
ಹಾಂ, ಸರಿ ಅತ್ತೆ, ಆಯಿತು. ಅತ್ತ ಹುಷಾರಿಲ್ವಂತ?
ಅದೇ ತೋರ್ಸಿದ್ರಂತೆ ಅವತ್ತು. ಎಲ್ಲ ಕ್ಯಾನಿಂಗು ಪಾನಿಂಗ್ ಎಲ್ಲ ಮಾಡಿದಾರಂತೆ. ಮುಂಚಿತವಾಗಿ ಕರ್ಕೊಂಬಂದ್ರೆ ಏನಾದ್ರು ಮಾಡ್ಬೋದಾಗಿತ್ತು ಅಂತಿರಂತೆ ಒಟ್ಟಿಗೆ. ಏನು ಕತೆ ಏನು ಯಾರು ಗೊತ್ತವ. ನನಗೆ ಒಂಥರ ಬೇಜಾರಾದಂಗೆ ಆಯ್ತು. ನಾನು ಮನೆಯಿಂದ ಕೆಳಗೆ ಬಿಸಾಕದವಳು ನನ್ಕ ಬಂದವಳಿಗೆ ನನಗೆ ಒಂಥರ ಬೇಜಾರು ಬೆಪ್ಪಂದಂಗೆ ಆಯ್ತು. ಏನು ಮಾಡೋದು, ನಾನೇ ಸುಮ್ಮನೆ ಆಗ್ಬಿಟ್ಟೆ ತಗೆ.
ಅಯ್ಯೋ, ನಿಜವಾಗ್ಲೂ ಅತ್ತೆ ಬೇಜಾರಾದಂಗೆ ಆಯ್ತದೆ ಕಣತ್ತೆ. ಏನು ಮಾಡಬೇಕು ಏನು ಎಂತು ಅಂತಾನೆ ಗೊತ್ತಾಯ್ತಿಲ್ಲ ಅತ್ತಗೆ. ಹಂಗಾರೆ ಸುಮ್ಮನೆ ಅಡ್ಗೆನ ಬಿಡವ.
ಅಂದ ಹೋದರಂಗೆ ಹೆಂಗೆ ಅಡ್ಗೆನಾಗಬೇಕು ಅಂದರೆ ಗೊತ್ತೇ ಆಗ್ಬಿಡ್ತು. ಇದ್ಯಾಕಪ್ಪ ಹಿಂಗಿದ್ದಾರು ಅನ್ಕೊಂಡು ಅವಳೇ ಬರಬೇಕು. ಆ ಥರದಲ್ಲಿ ಅಡ್ಗೆನಾಗಬೇಕು ನೀವು, ಆಯ್ತವ?
ಹ್ಞೂ, ಸರಿ ಅತ್ತೆ, ಆಯಿತು. ಅದಕ್ಕೆ ನಿಮ್ಗೆ ಕೇಳೋದ ಅನ್ಕೊಂಡು ಫೋನ್ ಮಾಡಿ ಕೇಳೋದ, ಏನಂದರು ಅನ್ಕೊಂಡು ಹಂಗೆ ಇದು ಮಾಡ್ದು. ಸರಿ ಬಿಡಿ, ಆಯಿತು. ಈಗ ಸುಮ್ಮನೆ ಅವಳನ್ನ ಅವಳನ್ನ ಅನ್ಕೊ ಹೋದ್ರೆ ಅವಳು ಹೆಚ್ಕೊತಾಳೆ. ಅವಳು ಸುದ್ದಿ ಸವಾಸಕ್ಕೆ ಹೋಗೋದು ಬೇಡ. ಅವಳ ಪಾಡ್ಗೆ ಅವಳಿರ್ಲಿ, ನಮ್ಮ ಪಾಡ್ಗೆ ನಾವಿರೋದು. ಎಷ್ಟು ದಿಸ್ಕಂಟ ಅಂತ ಇದ್ದಳು, ಅವಳೇ ಬತ್ತಾಳೆ ನಾವೇ ತಕೊಂಡು. ನಮ್ಮ ಅವಳ ಪಾಡ್ಗಳನ್ನ ಬಿಟ್ಬಿಡೋದ ಬಿಡಿ.
ಯಾರು ತಲೆಗೆಡ್ಸ್ಕೊಬೇಡಿ. ಅವನು ಹೋಗಿ ತಿರ್ಗಾ ಬಿಮಲು ಹೇಳ್ಗಿಲ್ಲನು.
ಹ್ಞೂ, ಸರಿ ಅತ್ತೆ, ಆಯಿತು ಬಿಡಿ. ಹ್ಞೂ, ಅದಕ್ಕೆ ಕೇಳೋದ ಅನ್ಕ ಮಾಡಿದೆ.
ಸರಿ, ಅತ್ತೇನಿದದು?
ಇಲ್ಲೇದೆ.
ಬರ್ತೀನಿವ ಈಗ. ನಾಳೆಗೆ ನೋಡೋದವಳು ಏನಾರೇ ಎದ್ದಿ ಒಳಗೆ ಬಂದರೆ ನಾಳೆಗೆ ಬರ್ತೀನಿ, ಇಲ್ಲದ್ರೆ ನಾಳೆ ಬರ್ತೀನಿ. ಅವು ಅತ್ತೆ ನೋಡ್ಕೋ ಸರಿಯಾಗಿ.
ಸರಿ ಅತ್ತೆ, ಆಯಿತು. ತೋಟ ಕರ್ಕ ಬಂದೆ, ಆಯಿತು ಬಿಡಿ. ಹ್ಞೂ, ಸರಿಯಾಗಿ ನೋಡ್ಕೊತೀನಿ.
ಸರಿ ಕಣವ, ಆಯಿತು. ಊಟ ಉಂಡಾ?
ಹ್ಞೂ, ಊಟ ಮಾಡಿದೆ ಅತ್ತೆ.
ಸರಿ ಸರಿ, ಆಯಿತು ಬಿಡು. ಏನು ಮಾಡೋದು, ಇವೆಲ್ಲ ಕಣ್ಣಲ್ಲಿ ನೋಡಕ್ಕೆ ನಮಗೂ ಬೇಜಾರಯ್ಯ. ಏನವ ಮಾಡಿಯೇ, ಮಾಡೋದನ್ನ ಮಾಡ್ಕೊಬಿಟ್ಟು ಇವತ್ತು ತಲೆ ತಗ್ಸ್ಕೊಂಡು ಕುತ್ಕೊತವೆ. ಏನು ಮಾಡಿ ಹೇಳು? ಏನೋ ಆಲೆ ತೆಗ್ದು ದೇವ್ರು ಮಾಡ್ದಂಗೆ ಭಗವಂತ ಮಾಡ್ದಂಗೆ. ಭಗವಂತ ನಿಚ್ಚೆ ಏನಿದ್ರು ಸುಮ್ಮನೆ ನಮ್ಮ ಕೈಲಿ ಏನಾದ್ರು ನರ್ಮನ್ರ ಕೈಲಿ ಭಗವಂತ ಮಾಡ್ದಂಗೆ ಅಲ್ಲಿ ಇನ್ನು ತಲೆಗೆಡ್ಸ್ಕೊಳಕ್ಕೆ ಹಾಕಿದ. ಹ್ಞೂ, ಬತ್ತೀನಿ ಬಿಡು. ಯಾವುದೇ ಕಾರಣಕ್ಕೂ ಅವಳು ಸುದ್ದಿಗೆ ಹೋಗ್ಬೇಡಿ. ಕಂಡ್ರು ಕಾಣ್ದೊಳಂಗೆ ಇರೋದ್ ಕಲಿ, ಆಯ್ತಾ?
ಹ್ಞೂ, ಸರಿ ಅತ್ತೆ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.